ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕೀರ್ತಿ ಸುಬ್ರಹ್ಮಣ್ಯ. ಎಲ್ರಿಗೂ ಗಣೇಶ ಚತುರ್ಥಿಯ ಶುಭಾಶಯಗಳು. ಇದು ನನ್ನ ಮೊದಲನೇ vlog. ಸೊ ಇದಕ್ಕಿಂತ ಮುಂಚೆ ಒಂದು ಕನ್ನಡ ಚಾನೆಲ್ ಮಾಡಿದ್ದೆ, ಬಟ್ ಅದು ತುಂಬ ದಿನ ಉಳಿಲಿಲ್ಲ. ಅಂದರೆ ಅದನ್ನು ನಾನು ಡಿಲೀಟ್ ಮಾಡಿದೆ. ಬಟ್ ಸಬ್ಸ್ಕ್ರೈಬರ್ಸ್ ಆಗಿತ್ತು, ಬಟ್ ಏನೋ ನನಗೆ ಬೇಡ ಅಂತಾಗಿ ಡಿಲೀಟ್ ಮಾಡಿದೆ. ಸೊ ಇವತ್ತು ಚೌತಿ ಇರೋದ್ರಿಂದ ಇವತ್ತೇ ಒಂದು ಹೊಸ ಚಾನೆಲ್ಗೆ ಏನು ಪಾದಾರ್ಪಣೆ ಮಾಡುವ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದು. ಸೊ ಎಲ್ಲರ ಬ್ಲೆಸ್ಸಿಂಗ್ಸ್ ಇರಲಿ, ಹಾಗೆ ಸಪೋರ್ಟ್ ಕೂಡ ಇರಲಿ ಅಂತ ಹೇಳಿಕೊಂಡು ಈ ವ್ಲಾಗನ್ನು ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಏನು ಅಂತ ಹೇಳಿದರೆ, ಇದರಲ್ಲಿ ನಂದು ಡೈಲಿ ರುಟೀನ್ ಆಗಿರ್ಬೋದು, ಒಂದು ಸ್ವಲ್ಪ ಅಡಿಗೆ ಇರ್ಬೋದು, ವ್ಲಾಗ್ಸ್ ಎಲ್ಲ ಅಪ್ಲೋಡ್ ಮಾಡ್ತಾ ಇರ್ತೇನೆ. ಏನು ಡೈಲಿ ವ್ಲಾಗ್ಸ್ ಇರಲಿಕ್ಕಿಲ್ಲ, ವಾರಕ್ಕೆ 2 ಬಾರಿ ವ್ಲಾಗ್ಸನ್ನು ಹಾಕ್ಕೊಂಡಿರುವ ಹಾಗೆ ಅಂದ್ಕೊಂಡಿದ್ದೀನಿ. ಮತ್ತೇನಂತ ಹೇಳಿದರೆ, ನಾನು ಅಂದ್ಕೊಂಡಿದ್ದು ಯಾವುದು ಆಗಲ್ಲ. ಯಾಕಂತ ಹೇಳಿದರೆ ನಾನು ವರ್ಕಿಗೆ ಸಹ ಹೋಗ್ತಾ ಇದ್ದೇನೆ. ಸೊ ಒಂದು ಸ್ವಲ್ಪ ಬಿಸಿ ಇರಬೇಕಾದ್ರೆ ನನಗೆ ಮಾಡಲಿಕ್ಕೆ ಆಗೋದಿಲ್ಲ ವ್ಲಾಗ್ಸ್ ಎಲ್ಲ. ಸೊ ಹಾಗೆ ನಂದು ಇನ್ನೊಂದು ತುಳು ಚಾನಲ್ ಇದೆ. ಸೊ ಅದನ್ನೇ ನಾನು ಸರಿಯಾಗಿ ಮೇಂಟೈನ್ ಮಾಡ್ತಿಲ್ಲ. ಇದನ್ನು ಹೇಗೆ ಅಂತ ಗೊತ್ತಿಲ್ಲ, ಬಟ್ ನಾನು ಕಾನ್ಫಿಡೆನ್ಸಲ್ಲಿ ಇವಾಗ ವಾಪಸ್ ಓಪನ್ ಮಾಡಿದ್ದೇನೆ ಚಾನಲನ್ನು. ನೋಡುವ, ನಿಮ್ಮ ಸಪೋರ್ಟ್ಸ್ ನನಗೆ ಬೇಕು. ನಾನು ಆದಷ್ಟು ನಿಮಗೆ ಏನಾದರೂ ಜಾಲಿ ಜಾಲಿ ಆಗಿರುವಂಥ ವ್ಲಾಗನ್ನೆಲ್ಲ ಅಪ್ಲೋಡ್ ಮಾಡ್ತಿರ್ತೇನೆ. ಸೊ ಹಾಗೆ ಇವತ್ತು ಚೌತಿ ಒಂದು ವ್ಲಾಗನ್ನು ಸ್ಟಾರ್ಟ್ ಮಾಡುವ ಅಂತ ಆಯಿತು. ತುಂಬ ದಿನದಿಂದ ಅಂದ್ಕೊಳ್ತಿದ್ದೆ ನಾನು ವ್ಲಾಗನ್ನು ಕನ್ನಡದಲ್ಲಿ ಮಾಡಬೇಕು ಅಂತ. ಹಾಗೆ ಇವತ್ತು ಅದಕ್ಕೆ ಕಾಲ ಬಂತು. ನಾನು ಮತ್ತೆ ಒಂದು ಸ್ವಲ್ಪ ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಒಂದು ಚೌತಿಗೆ ಶುರು ಮಾಡಿದರೆ ಒಂದು ನೆನಪಿರ್ತದೆ ಅಂತ. ಸೊ ಹಾಗಾಗಿ ಇವತ್ತು ಚೌತಿ ಏನೋ ನಮಗೆ ಆಚರಣೆ ಇಲ್ಲ, ಅಂದರೆ ಗಣೇಶ ಹಬ್ಬ ಅಥವಾ ಗೌರಿ ಹಬ್ಬದ್ದು ಏನೋ ಆಚರಣೆ ಇಲ್ಲ. ಯಾಕಂತ ಹೇಳಿದರೆ ನಮಗೆ ಸೂತಕ ಅಂತ ಹೇಳ್ತಾರೆ. ಸೊ ಅದು ಬಂದಿದೆ. ಸೊ ಹಾಗಾಗಿ ಅಂದರೆ ನಮ್ಮ ಫ್ಯಾಮಿಲಿಯಲ್ಲಿ ಒಂದು ಡೆಲಿವರಿ ಆಗಿದೆ. ಸೊ ಹಾಗಾಗಿ ನಮಗೆ ಈ ಸಲದ್ದು ಚೌತಿ ಮಿಸ್ ಆಯಿತು. ಇಲ್ಲದಿದ್ದರೆ ಟೆಂಪಲಿಗೆಲ್ಲ ಹೋಗ್ಬೋದಿತ್ತು ಹಾಗೆ. ಬಟ್ ನಾನು ಒಂದು ಒನ್ ಇಯರ್ ಆಯಿತು ನಾನು ವರ್ಕ್ ಮಾಡ್ತಿರೋದು. ಅದರ ಸೇವಿಂಗ್ಸಲ್ಲಿ ಒಂದು ರಿಂಗ್ ತಗೊಳ್ಬೇಕು ಅಂತಿದ್ದೇನೆ. ಸೊ ಹಾಗಾಗಿ ಇವತ್ತು ನಾನು ವರ್ಕಿಗೆ ಸಹ ರಜೆ ಮಾಡಿದ್ದೇನೆ. ಸೊ ಹಾಗೆ ಒಂದು ವ್ಲಾಗ್ ಮಾಡುವ ಅಂತ ಆಯಿತು. ನಿಮಗೆ ಸಹ ತೋರಿಸುವ ಎಷ್ಟು ಸೇವಿಂಗ್ಸ್ ಆಗಿದೆ, ಹಾಗೆಯೇ ಏನು ಹೇಳೋದು, ಯಾವ ರೀತಿಯ ರಿಂಗ್ ತಗೊಳ್ತೇನೆ ಅಂತ. ಸೊ ನೀವು ಕೂಡ ನೋಡಿ. ಹಾಗೆ ಇದು ಒಂಥರ ಡೈಲಿ ರುಟೀನ್ vlog ಆಗಿರುತ್ತೆ. ನಾನು ಏನೆಲ್ಲ ಮಾಡ್ತೀನಿ ಅದನ್ನೆಲ್ಲ ಇದರಲ್ಲಿ ಹಾಕಿಬಿಡ್ತೇನೆ. ಸೊ ನೋಡಿ, ಸಪೋರ್ಟ್ ಮಾಡಿ. ಹಾಗೆ ನಾನಿವಾಗ ಒಂದು ಸ್ವಲ್ಪ ಈಗ ಎದ್ದದಷ್ಟೇ, ಕೆಲಸ ಎಲ್ಲ ಆಗಬೇಕಷ್ಟೇ, ಹಾಗೆಯೇ ಚಾಯನ್ನು ಕುಡಿಬೇಕಷ್ಟೇ. ಅವತಾರ ಎಲ್ಲ ಹಾಗೇನೆ ಉಂಟು. ಏನು ಹೊರಟು ಮಾಡೋದಲ್ಲ, ಈಗ ಹೊರಟು ಮಾಡೋದು ಮತ್ತೆ ಇಲ್ಲಿಗೆ ಸುಳ್ಯಕ್ಕೆ ಹೋಗಬೇಕಾದ್ರೆ. ಹಾಗೆ ಈಗ ಚಾ ಕುಡಿಲಿಕ್ಕೆ ಹೋಗುವ ನಾವು, ಬನ್ನಿ.
ಚಾಯಕ್ಕೆ ನಮಗೆ ರೊಟ್ಟಿ ಮಾಡಿದ್ದಾರೆ ಇವತ್ತಮ್ಮ. ಮತ್ತೆ ಕನಿಲೆದ್ದು ಪದಾರ್ಥ ಇತ್ತು, ಕಳಲೆ ಅಂತಲೂ ಹೇಳ್ತಾರೆ.
ಹಲೋ, ನಾನಿವಾಗ ಹೊರಟೆ. ನಂದೆಲ್ಲ ಕೆಲಸ ಆಯಿತು. ಚಾ ಮತ್ತು ಚಾ ಎಲ್ಲ ಕುಡ್ದಾಯಿತು. ಒಂದು ಸ್ವಲ್ಪ ಕನ್ನಡದಲ್ಲಿ ಸ್ವಲ್ಪ ಚೇಂಜ್ ಇರ್ಬೋದು, ಅರ್ಥ ಆಗೋದು ಸ್ವಲ್ಪ ಲೇಟ್ ಆಗ್ಬೋದು. ಮಂಗಳೂರಿನವರಿಗೆ ಅರ್ಥ ಆಗ್ಬೋದು, ಬೇರೆ ಕಡೆಯವರಿಗೆ ಸ್ವಲ್ಪ ಅರ್ಥ ಆಗೋದು ಲೇಟ್ ಆಗ್ಬೋದು. ಯಾಕಂತ ಹೇಳಿದರೆ ನಮ್ಮ ಭಾಷೆ ಹಾಗುಂಟು, ಸ್ವಲ್ಪ ಎಲ್ಲ ಬಿಡಿಸಿ ಬಿಡಿಸಿ ಮಾತಾಡೋದು. ಹಾಗೆ ಎಂತಂತ ಹೇಳಿದರೆ, ಈಗ ನಾನು ರೆಡಿ ಆಗೋದು. ಸೊ ಫಸ್ಟಿಗೆ ಪಾಂಡ್ಸ್ ವೈಟ್ ಬ್ಯೂಟಿ ಕ್ರೀಮ್ ಹಾಕೋದು.
ಲೇಟ್ ಆಯಿತು, ಹಾಗೆ ಫಾಸ್ಟ್ ಫಾಸ್ಟ್ ರೆಡಿ ಆಗ್ತಿದ್ದೇನೆ. ನಾನು ಗ್ರ್ಯಾಂಡ್ ಫಂಕ್ಷನಿಗೆ ಹೋಗೋದಾದರೂ, ಅಂದರೆ ಗ್ರ್ಯಾಂಡ್ ಫಂಕ್ಷನ್ ಅಂತ ಅಂದರೆ ಏನು ಅಂತ ಹೇಳಿದರೆ ಮದುವೆ ಹಾಗೆಲ್ಲ ಹೋಗೋದಾದರೂ ಇದೇ ರೀತಿ ರೆಡಿ ಆಗೋದು. ನಾನು ವರ್ಕಿಗೆ ಹೋಗೋದಾದರೂ ಇದೇ ರೀತಿ ರೆಡಿ ಆಗೋದು. ಒಂದೇ ರೀತಿ, ಚೇಂಜಸ್ ಎಂತಿಲ್ಲ. ಮಾತ್ರ ನನ್ನ ಅಕ್ಕನ ಮದುವೆಗೆ ಮೊನ್ನೆ ಒಂದು 2-3 ತಿಂಗಳ ಹಿಂದಾಯಿತು. ಆವಾಗ ನಾನು ಮಾತ್ರ ಮಾತ್ರ ಇದು ಬ್ಯೂಟಿ ಪಾರ್ಲರಲ್ಲಿ ರೆಡಿ ಆದ್ದು, ಅವರನ್ನು ಕರೆಸಿ. ಬಟ್ ನನಗೆ ಸ್ಯಾಟಿಸ್ಫೈ ಆಗಲಿಲ್ಲ ಅದು ಮೇಕಪ್ ಎಲ್ಲ, ಎಂತ ಚೆಂದ ಆಗಲಿಲ್ಲ. ನೋಡಿ, ನಾನು ಕ್ಲಿಪ್ಸ್ ಯಾವುದಾದ್ರೂ ಇದ್ದರೆ ಹಾಕ್ತೇನೆ, ಬೇಕು ಅಂತಾದರೆ ಕಮೆಂಟ್ ಮಾಡಿ ಆಯಿತಾ. ಗೊತ್ತಿಲ್ಲ ಎಷ್ಟು ಜನ ನೋಡ್ತಾರೆ ವ್ಲಾಗನ್ನು ಸಹ ಅಂತ. ಮತ್ತೆ ಯಾಕಂತ ಹೇಳಿದರೆ ಈಗ ಫುಲ್ಲು ಯೂಟ್ಯೂಬಲ್ಲಿ ಎಲ್ಲ ಲಾಗರ್ಸ್, ಡೈಲಿ ರುಟೀನ್ ಲಾಗ್ ಮಾಡುವವರು ಇರೋದು. ಹಾಗೆ ನನ್ನ ಲಾಗ್ ರೀಚ್ ಆಗ್ತದಾ ಇಲ್ವಾ ಅಂತ ಗೊತ್ತಿಲ್ಲ, ಬಟ್ ನಾನೊಂದು ಮಾಡೋದಷ್ಟೇ ಇವಾಗ ನೋಡಬೇಕು. ಓಕೆ ಅಂತಾದರೆ ಕಂಟಿನ್ಯೂ ಮಾಡು, ಇಲ್ಲಾಂದರೆ ಮತ್ತೆ ಎಂತ ಮಾಡೋದು? ಇಲ್ಲ, ಮಾಡ್ತೇನೆ ನೋಡುವ, ಯಾವಾಗಾದರೂ ಒಂದಿನಾದರೂ ರೀಚ್ ಆಗ್ಬೋದಲ್ವಾ. ಇದೆಲ್ಲ ನಮ್ಮ ಮನೆ ಹೀಗಿರಲಿಲ್ಲ, ಫುಲ್ ಚೇಂಜ್ ಇತ್ತು. ಅಕ್ಕನ ಮದುವೆಗೆ ಹೋಗುವಾಗ ಹೇಗೆ ಹೇಗೆ ನಾವು ಮಾಡಿ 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 ಇಷ್ಟ ಆಯಿತು. ಸೊ ಮುಂಚೆ ಇದ್ದ ಮನೆಯದೆಲ್ಲ ವೀಡಿಯೋಸ್ ಉಂಟು ನನ್ನ ಜೊತೆ, ಅದನ್ನು ಸಹ ನಾನು ಒಂದಿನ ಹಾಕ್ತೇನೆ. ಅಂದರೆ ಹಳೆ ಮನೆಯ ಹೋಮ್ ಟೂರ್ ವೀಡಿಯೋ ನಾನು ತುಳು ವ್ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೆ. ಸೊ ಅದನ್ನು ನಾನು ಕನ್ನಡದಲ್ಲಿ ಇನ್ನೊಮ್ಮೆ ಹಾಕ್ತೇನೆ ಹೇಗಿತ್ತು ಅಂತ. ಓಕೆ, ಪಾಂಡ್ಸ್ ಪೌಡ್ರ್ ಹಾಕಿ ಆಯಿತು. ಇನ್ನು ಹಾಕಬೇಕಾದ್ದು ಏನಂತ ಹೇಳಿದರೆ ಲಿಪ್ ಬಾಮ್. ಅದಾದ ನೆಕ್ಸ್ಟ್ ಲಿಪ್ಸ್ಟಿಕ್ ಒಂದು, ಇದು ನನ್ನ ಅಣ್ಣ ಅಬ್ರಾಡಿಂದ ತಂದದ್ದು. ಸ್ವಂತ ಅಣ್ಣ ಅಲ್ಲ, ಹಾಗೆ ರಿಲೇಷನ್ಸ್ ಅಲ್ಲ, ಬಟ್ ಸ್ವಂತ ಅಣ್ಣನಿಗಿಂತ ಜಾಸ್ತಿ. ಹಾಗೆ ಅವರು ಇದನ್ನೆಲ್ಲ ತಂದು ಕೊಟ್ಟರು ಅಂತಲ್ಲ, ಬಟ್ ಅಷ್ಟು ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಅಂತ. ಈಗಿನ ಕಾಲದಲ್ಲಿ ಅಂಥ ಸಂಬಂಧ ಸಿಗೋದು ಭಾರಿ ಕಡಿಮೆ. ಎಲ್ಲರೂ ಏನಾದರೂ ಒಂದು ಉದ್ದೇಶ ಇಟ್ಕೊಂಡೇ ಫ್ರೆಂಡ್ಶಿಪ್ ಅಥವಾ ಯಾವುದಾದ್ರೂ ಬಾಂಡನ್ನು ಬೆಳೆಸಿಕೊಳ್ಳೋದು. ನಿಮ್ಮ ಲೈಫಲ್ಲಿ ಹಾಗೆ ಯಾರಾದರೂ ಇದ್ದಾರಾ? ಇರ್ಬೋದು, ಒಬ್ಬೊಬ್ಬರ ಲೈಫಲ್ಲಿ ಆ ಥರದವರು ಬಂದು ಹೋಗ್ತಾರಲ್ಲ, ಅದು ಕೂಡ ನಮಗೆ ಕಷ್ಟ ಇರುವ ಟೈಮಲ್ಲಿ ಸಿಗ್ತಾರೆ, ನಮಗೆ ಯಾರು ಇಲ್ಲ ಅಂತ ಆಗುವಾಗ ಸಿಗೋದು. ಐಲೈನರ್ ನಂದು ಇನ್ಸ್ಟಾಗ್ರಾಮ್ ID ಉಂಟು, ಕೀರ್ತಿ ಸುಬ್ರಹ್ಮಣ್ಯ ಅಂತ. ಫಾಲೋ ಮಾಡೋದಾದರೆ ಅಥವಾ ಏನಾದರೂ ಕೇಳಲಿಕ್ಕಿದ್ರೆ ಕೇಳ್ಬೋದು. ಓಕೆ, ಅದರಲ್ಲಿ ಸಹ ಸಪೋರ್ಟ್ ಮಾಡಿ. ನಾನು ಅದರಲ್ಲಿ ಎಂತ ಹಾಕಲಿಲ್ಲ ಹಾಗೆ.
ಓಕೆ, ಇಷ್ಟೇ. ಇನ್ನೊಂದು ತಲೆ ಒಂದು ಕಟ್ಟಿದರೆ ಆಯಿತು. ಅದೇನೋ ಭಾರಿ ಗ್ರ್ಯಾಂಡ್ ಏನಿಲ್ಲ, ಅದು ಸಹ ಗ್ರ್ಯಾಂಡ್ ಅಂತ ಎಂತ ಅಲ್ಲ, ನಾನು ಗ್ರ್ಯಾಂಡ್ ಅಂತ ಎಲ್ಲದಕ್ಕೂ ಯೂಸ್ ಮಾಡ್ತಿದ್ದೇನೆ. ಅಂದರೆ ಭಾರಿ ಚಂದ ಸ್ಟೈಲ್ ಮಾಡಿ ಅಂತೆಲ್ಲ, ಹೀಗೆ ನಾರ್ಮಲಾಗಿ. ನನಗೆ ಲೇಟ್ ಆಯ್ತು, ಹಾಗೆ ಮಾತಾಡೋದು ಅಥವಾ ತಲೆ ಕಟ್ಟಿಕೊಳ್ಳೋದು ಅಂತ ಆಲೋಚನೆ ಮಾಡ್ತಿದ್ದೆ. ಚಂದ ಕಾಣೋದಿಲ್ಲ, ಎಂತಕ್ಕೆ ಚಂದ ಕಾಣೋದಿಲ್ಲ? ನನಗೆ ಹೀಗೆ ಕಟ್ಟಿದ್ರುಂಟಲ್ಲ, ಬೋರ್ ಬೋರ್ ಕಾಣೋದು ಎಲ್ಲ. ಹೀಗೆ ಪೂಜಿ ಕಟ್ಟುದಾರಲ್ಲ, ಪೂಜೆ ಅಂದರೆ ಹೀಗೆ ಬಾಚಿ ಕಟ್ಟುದಲ್ಲ, ತುಳುವಲ್ಲಿ ನಾವು ಹೇಳುದು ಪೂಜಿ ಕಟ್ಟುದು ಅಂತ. ಪೂಜೆ ಅಂದರೆ ಎಲ್ಲವನ್ನು ಪೂಜಿಕೊಂಡು ಹೋಗುದು, ಹಾಗೆ ಹಾಗೆ ಪೂಜಿ ಪೂಜಿ ಅಂತ. ಅದು ಇಲ್ಲಿ ಸ್ವಲ್ಪ ಸಾನೆ ಮಂಡೆ ಥರ ಆಗಿದೆ, ಅದಕ್ಕೆ ಹೀಗೆ ಕೂದಲು ಇಟ್ಕೊಳ್ಳೋದು. ಸಪೋರ್ಟ್ ಮಾಡಿ ಆಯಿತಾ? ಮತ್ತು ನಿಮಗೆ ಗಣಪತಿ ದೇವರೆಲ್ಲ ಒಳ್ಳೇದು ಮಾಡಿ. ಓಕೆ ಅಲ್ಲ, ಚಂದ ಕಾಣ್ತೀನಿ ಅಲ್ಲ, ಸಾಕು. ಇನ್ನೊಂದು ಗಂಧೆಟ್ರೆ ಆಯಿತು ಆಯಿತು. ಇನ್ನು ನನ್ನ ಸೇವಿಂಗ್ಸ್ ಇದು ಡಬ್ಬಿಂಟು, ಅದನ್ನು ಕೊಯ್ಬೇಕಷ್ಟೇ, ಲೇಟ್ ಆಯಿತು. ನೋಡುವ, ಈಗ ತರ್ತೇನೆ ಅದನ್ನು. ಹೇ ಗೈಸ್, ಇವಾಗ ನಾನು ಡಬ್ಬಿ ಹಿಡ್ಕೊಂಡಿದ್ದೇನೆ. ಇದು 1 ಇಯರ್ದು ನನ್ನ ಸೇವಿಂಗ್ಸ್ ಎಲ್ಲ. ಸೊ ಇದನ್ನೀಗ ಕಟ್ ಮಾಡಬೇಕು. ಇದರಲ್ಲಿ ಎಷ್ಟು ಸೇವಿಂಗ್ಸ್ ಆಗಿದೆ ಅಂತ ಗೊತ್ತಿಲ್ಲ. ಇದರಲ್ಲಿ ನೋಡಿ, ಸ್ವಲ್ಪ ತುಂಬಿಸಿದ್ದೇನೆ, ಇನ್ನೂ ಸಹ ತುಂಬಿಸ್ಬೋದಿತ್ತು. ಬಟ್ ಇವತ್ತು ನನಗೆ ತೆಗಿಬೇಕಷ್ಟೇ. ಇನ್ನು ನೆಕ್ಸ್ಟ್ ಇಯರ್ ಚೌತಿಗೆ ಏನಾದರೂ ತೆಗಿಲಿಕ್ಕೆ ಆಗ್ತದೆ ನೋಡುವ, ಸೇವಿಂಗ್ಸ್ ಮಾಡಿದರೆ. ಸೊ ಈ ಚೌತಿಗೆ ತೆಗೆದು ಇನ್ನೊಂದು ಚೌತಿಗೆ ಇನ್ನೊಂದಾದರೂ ತಗೊಳ್ಳುವ ಅಂತ. ಸೊ ಹಾಗೆ ನಾನು ಫಸ್ಟ್ ಫಸ್ಟ್ ಟೈಮ್ ಈ ಥರ ಸೇವಿಂಗ್ಸ್ ಎಲ್ಲ ಮಾಡಿ ಏನಾದರೂ ಒಂದು ತಗೊಳ್ಳೋದು ಅಂತಾದರೆ. ಹಾಗೆ ಇದನ್ನು ಇವಾಗ ಕೊಯ್ಯುವ ನಾವು, ಇದನ್ನೀಗ ಕೊಯ್ಯುವ ನಾವು. ಇಲ್ಲಿ ಒಂದು ನಿಮಿಷ, ನಾನು ಸ್ವಲ್ಪ ಆ ಕಡೆ ಹೋಗಿ ಕೊಯ್ಬೇಕಷ್ಟೇ, ಇಲ್ಲಿ ಹೀಗೆ ಇಟ್ಕೊಂಡು ಕೊಯ್ಲಿಕ್ಕೆ ಆಗೋದಿಲ್ಲ.
ಚಿಕ್ಕಪ್ಪಗ ಏನಾರ ಸುದ್ದಿ ಇಜ್ಜಿನ.
ಗೈಸ್, ನಮಗೆ ಇವಾಗ ಎಷ್ಟು ದುಡ್ಡು ಸಿಕ್ಕಿದೆ. 500 ರೂಪಾಯಿದು ಎಷ್ಟು ನೋಟು, ಎಷ್ಟು ಅಂತ ನಾನು ಇನ್ನು ಲೆಕ್ಕ ಲೆಕ್ಕ ಮಾಡಿಲ್ಲ. ಹಾಗೆ ಅದಾದಮೇಲೆ 100 ರೂಪಾಯಿದೊಂದು ಇಷ್ಟು ನೋಟು, ಎಷ್ಟೊಂದು 500 ರೂಪಾಯಿ ಇರ್ಬೋದು. 200 ರೂಪಾಯಿದೊಂದು ನೋಟು, 20 ರೂಪಾಯಿದೊಂದು ನೋಟು, 50 ರೂಪಾಯಿದೊಂದು ನೋಟು. ಅದಾದಮೇಲೆ ಕಾಯಿನ್ಸ್ ಒಂದು ಐದಾರು ಕಾಯಿನ್ಸ್ ಸಿಕ್ಕಿದೆ ಅಷ್ಟೇ. ಸೊ ನಾನೇನಂತ ಹೇಳಿದರೆ, ನಾನು ಚಿಲ್ಲರೆ ಚಿಲ್ಲರೆ ಹಣವನ್ನು ಸೇವ್ ಮಾಡ್ತಿರ್ಲಿಲ್ಲ. ನಾನು ದೊಡ್ಡ ನೋಟು ಇರೋದನ್ನೇ ಸೇವ್ ಮಾಡ್ತಿದ್ದದ್ದು. ಯಾಕಂತ ಹೇಳಿದರೆ ಚಿಲ್ಲರೆ ಆದರೆ, ಅಲ್ಲ, ದೊಡ್ಡ ನೋಟಾದರೆ ಕೈಯಲ್ಲಿ ಖರ್ಚಾಗಿ ಹೋಗ್ತದೆ. ಖರ್ಚಾಗುವ ಬದಲು ಡಬ್ಬಿಯಲ್ಲಿ ಹಾಕಿದರೆ ಉಳಿತಾಯ ಆಗ್ತದೆ. ಹಾಗೆ ಚಿಲ್ಲರೆ ನೋಟನ್ನು ನಾನು ಖರ್ಚಿಗೆ ಯೂಸ್ ಮಾಡ್ತಿದ್ದೆ, ಚಿಲ್ಲರೆ ಚಿಲ್ಲರೆ ಉಳಿತದನ್ನು, ಅಂದರೆ 100 200 ಹೀಗಿದ್ದದನ್ನೆಲ್ಲ. ಮತ್ತು ನಾನು ತುಂಬ ಫುಡ್ಡಿ ಆಯಿತಾ. ಸೊ ಹಾಗೆ ನನಗೆ ತಿನ್ನೋದೊಂದು ದೊಡ್ಡ ಹವ್ಯಾಸ ಅಂತ ಹೇಳ್ಬೋದು. ಸೊ ಹಾಗೆ ನಾನು ಅರ್ಧ ಖರ್ಚನ್ನು ತಿನ್ನೋದಕ್ಕೇ ಸ್ಪೆಂಡ್ ಮಾಡ್ತೇನೆ. ನಾನು 1 ಇಯರ್ ಆಯಿತು ಜಾಬಿಗೆ ಸೇರಿ, ಬಟ್ ನನಗೆ ಸ್ಯಾಲ್ರಿ ಇರೋದು 7,000 ಅಷ್ಟೇ. ಅದಾದಮೇಲೆ 2 ತಿಂಗಳು ನಾನು ಒಂದು ನನ್ನ ಅಪ್ಪನಿಗೆ ಹುಷಾರಿರಲಿಲ್ಲ ಅಂತ ಒಂದು ತಿಂಗಳು ರಜೆ ಮಾಡಿದರೆ, ಮತ್ತೊಂದು ತಿಂಗಳು ನನ್ನ ಅಕ್ಕನ ಮದುವೆಗೆ ಅಂತ ರಜೆ ಮಾಡಿದ್ದೆ. ಅದು 2 ತಿಂಗಳಿದ್ದು ಸ್ಯಾಲ್ರಿ ಇಲ್ಲ. ಮತ್ತು ಹಾಗೆ ಮಿಡ್ಲಲ್ಲಿ ನಾನು ತುಂಬ ರಜೆ ಮಾಡ್ತಿದ್ದೆ. ಅದರಲ್ಲೆಲ್ಲ ಸ್ಯಾಲ್ರಿ ಕಟ್ ಮಾಡಿ ಇಷ್ಟು ಸೇವಿಂಗ್ಸ್ ಮಾಡಿ, ಅರ್ಧಕ್ಕರ್ಧ ಖರ್ಚು ಮಾಡಿ ಇಷ್ಟು ಉಳಿದಿದ್ದಷ್ಟೇ ಒಂದು ವರ್ಷದಲ್ಲಿ. ನೋಡುವ ಎಷ್ಟು ಉಂಟು ಅಂತ. ಸೊ ಹಾಗೆ ಲೆಕ್ಕ ಮಾಡಿ ಹೇಳ್ತೇನೆ ಎಷ್ಟಾಗಿದೆ ಟೋಟಲ್ ಅಂತ. ಇದರಲ್ಲಿ ಟೋಟಲ್ ಆಗಿ 20K ಉಂಟು. ಅದಾದಮೇಲೆ ಈ 100ರಲ್ಲಿ 600 ಉಂಟು. ಇದು 200, 250, 270. ಇದರಲ್ಲಿ 13 ರೂಪಾಯಿ ಉಂಟು ಕಾಯಿನ್ಸಲ್ಲಿ. ಟೋಟಲ್ ಆಗಿ ನಾನು 20,883 ರೂಪಾಯಿ ಸೇವ್ ಮಾಡಿದ್ದೇನೆ. ಸೊ ನನಗೆ ಖುಷಿ ಉಂಟು ಇಷ್ಟು ಸೇವ್ ಮಾಡಿದ್ರಲ್ಲಿ. ಸೊ ಹಾಗೆ ಈಗ ಹೊರಡುವ. ಚಿಕ್ಕಮ್ಮ ಕಾಲ್ ಮಾಡಿದರು. ಚಿಕ್ಕಮ್ಮ ಮತ್ತು ನಾನು ಹೋಗುದು ಒಂದು ರಿಂಗ್ ತೆಗಿಲಿಕ್ಕೆ. ಸೊ ಹಾಗೆ ಯಾವುದು ಕಲೆಕ್ಷನ್ ಉಂಟಂತ ನೋಡಬೇಕಷ್ಟೇ. ಹಾಗೆ ಫಸ್ಟ್ ಟೈಮ್ ನಾನು ಇಷ್ಟು ದುಡ್ಡನ್ನು ಸೇವ್ ಮಾಡಿರೋದು, ನನಗೆ ಖುಷಿ ಆಗ್ತುಂಟು. ಹಾಗೆ ಕಾಯಿನ್ಸನ್ನು ಇಲ್ಲೇ ಬಿಟ್ಟು ಹೋಗುವ. ಇದು ಇದಕ್ಕೆ ಪೊಲ್ಸಿಗೆ ಆಯಿತು. ಪೊಲ್ಸು ಅಂತ ಹೇಳಿದ್ರೆ ಎಂತ ಗೊತ್ತಾ? ಪೊಲ್ಸಿಗೆ ಅಂತ ಹೇಳುದಮ್ಮ? ಹಾಂ, ಪೊಲ್ಸು ಅಂತಲೇ ಹೇಳುದಂತೆ, ಅವರಿಗೂ ಗೊತ್ತಿಲ್ಲ. ಪೊಲ್ಸು ಅಂತ ಹೇಳಿದ್ರೆ ಎಂತ ಹೇಳುದು? ಈಗ ನಾವು ಪರ್ಸಲ್ಲಿ 1 ರೂಪಾಯಿ ಆದರೂ ಬಿಟ್ಟು ಹೋಗುದಿಲ್ಲಲ್ಲ, 1 ರೂಪಾಯಿ ಆದರೂ ಇಟ್ಟು ಹೋಗ್ತೇವಲ್ಲ, 10 ರೂಪಾಯಿ ನೋಟ್ ಆದರೂ ಹಾಗೆ. ಅದಕ್ಕೆ ಪೊಲ್ಸು ಅಂತ ಹೇಳುದು. ಒಂದು ರಬ್ಬರ್ ಬ್ಯಾಂಡ್ ಇದ್ರೆ ಕೂಡ ಅಮ್ಮ. ಹಾಗೆ ನಾನೀಗ ಹೊರಡುದು.
ಬಸ್ಸಲ್ಲಿ ಹೋಗ್ತಿರ್ಬೇಕಾದ್ರೆ ಮಾತಾಡ್ಲಿಕ್ಕೆ ಆಗಲಿಲ್ಲ. ಇದು ಗೌರಿ ಹಬ್ಬಕ್ಕೆ ನನ್ನ ಫ್ರೆಂಡ್ ಒಬ್ಳು ಕೊಟ್ಟಿದ್ದು ಬಳೆ, ಸೊ ಅದನ್ನು ಹಾಕ್ಕೊಂಡಿದ್ದೆ. ಇದು ನನ್ನ ಚಿಕ್ಕಮ್ಮ, ಇದು ನನ್ನ ಅತ್ತೆ, ಸೋದರತ್ತೆ. ನಾವು ಮೂರು ಜನ ಹೋಗ್ತಿರೋದೀಗ.
ನಾವು ಗೋಲ್ಡ್ ತೆಗಿಲಿಕ್ಕೆ ಸುಳ್ಯಕ್ಕೆ ಬಂದಿದ್ದು. ಸುಳ್ಯ ಬಸ್ ಸ್ಟ್ಯಾಂಡಿಂದ ಇವಾಗ ನಡ್ಕೊಂಡು ಹೋಗ್ತಿದ್ದೇವೆ. ಬೇರೆ ಮಾಡೆಲ್ ಉಂಟಾ?
ಇಲ್ಲ.
ಈ ಥರದ್ದು ಒಂದೇನಾ?
ಬೇರೆ ಇದ್ದು ಇದು ಸಪುರ ಸ್ವಲ್ಪ.
ಸಪುರದ. ಕಪ್ಪು ಮಣಿ ಅದರಲ್ಲಿ ಇದ್ದಿಲ್ಲದಿದ್ದುಂಟಾ?
ಕವರ್ ಇಲ್ಲ. ಇಲ್ಲ.
ಇಲ್ವಾ?
ಇಲ್ಲ.
ನೀವು ಬೇರೆ ಮಾಡೆಲ್ ಅಂತ ಹೇಳಿದ ಈ ಥರದ ಇದಲ್ಲ ಅಲ್ಲ?
ಅಲ್ಲ.
ಅದು ಫುಲ್ ಬೆಳ್ಳಿ ಅಲ್ಲ?
ಹಾಂ, ಕಲ್ಲು ಉಂಟು ಸಣ್ಣ ಸಣ್ಣದು.
ಹ್ಞೂ ಹ್ಞೂ.
ಇದು ದೊಡ್ಡ ಸಣ್ಣದಿದೆ.
ಹ್ಞೂ ಹ್ಞೂ ಹ್ಞೂ. ಚಿಕನ್ ಕರ್ದು ಉಂಟು ಉಂಟು ಉಂಗಿನ ಉಂಡಾ? ಒಳ್ಳೆ ಒಳ್ಳಿತವೆ.
ಕಡಿಮೆ ಇದು. ಅಲ್ಲ, ಇದು ಇದು ಶಾರ್ಟ್.
ಶಾರ್ಟ್ ಇರಬೇಕು.
ಇದು ಮಾತ್ರ ಲಾಕೆಟ್ ಎಲ್ಲ ಇರ್ತದೆ. ಮತ್ತೆ ಇದು ಸಣ್ಣದು, ಈ ಥರ ಗುಂಡಾಗಿ.
ಇದು ಹಾಕಿ ಕೊಡುದಾ?
ಹಾಂ.
ತಾಳಿ.
ಈ ಥರ ಉದ್ದ ಕಡಿಮೆ.
ಹೇ ಗಾಯ್ಸ್, ನಾವು ಸುತ್ತಿ ಸುತ್ತಿ ತುಂಬ ಕಡೆ ಬಂದ್ವಿ. ಎಲ್ಲಿಗೆಲ್ಲ ಹೋದ್ವಿ?
ಬಿಸಿನೀರು.
ತುಂಬ ಕಡೆ ಹೋದ್ವಿ. ಫ್ಯಾನ್ಸಿ ಸಹ ಪರ್ಚೇಸ್ ಮಾಡಿದ್ವಿ ಒಂದು ಸ್ವಲ್ಪ. ನಾವು ಅದು ಪರ್ಚೇಸ್ ಮಾಡುವ ಇಂಟೆನ್ಷನ್ ಎಲ್ಲಿ ಇರಲಿಲ್ಲ, ಬಟ್ ಪರ್ಚೇಸ್ ಮಾಡಿದ್ದು. ನಾನು ಹೋದ್ಮೇಲೆ ಎಲ್ಲ ತೋರಿಸ್ತೇನೆ ಎಂತೆಲ್ಲ ಪರ್ಚೇಸ್ ಮಾಡಿದೆ ಅಂತ, ಆಯಿತಾ?
ನಾನು ರಿಂಗ್ ಕಲೆಕ್ಷನ್ ಮಾಡಬೇಕಾದ್ರೆ ತುಂಬ ಟೈಮ್ ತಗೊಳ್ಳಿಲ್ಲ. ಹಾಗೆ ಇದೊಂದು ಬಾಕಿಯಾಗಿತ್ತು. ಈ ರಿಂಗ್ ನಾನು ತಗೊಂಡಿದ್ದು. ಇದಕ್ಕೆಷ್ಟು ಒಂದು 14,000 ಸಮಥಿಂಗ್ ಆಯ್ತು ಅಷ್ಟೇ.